ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. We want Justice. We want Justice.
ಅತಿಥಿ ಉಪನ್ಯಾಸಕರು ಸೇವಾ ಕಾಯಮಾತಿಗೆ ಆಗ್ರಹಿಸಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಡಿಸೆಂಬರ್ ಹದಿಮೂರಕ್ಕೆ ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದ್ದು, ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿ ನಿರತ ಅತಿಥಿ ಉಪನ್ಯಾಸಕರೆಲ್ಲರೂ ಪೊರಕೆ ಹಿಡಿದು ಕಸ ಗುಡಿಸುವುದರ ಮೂಲಕ ಪ್ರತಿಭಟನೆ ಮಾಡಿದ್ದಾರೆ. ಕಾಲೇಜು ಶಿಕ್ಷಣ ಇಲಾಖಾ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿರುವ ಸದ್ಯದ ಕಾರ್ಯನಿರತ ಹುದ್ದೆಗಳಿಗೆ ವಿರುದ್ಧವಾಗಿ ಹೊಸ ಹುದ್ದೆಗಳನ್ನು ಸೃಜಿಸಿ ಸೇರ್ಪಡೆ ಹಾಗೂ ಕಾನೂನು ತಿದ್ದುಪಡಿ ಮಾಡಿಕೊಂಡು ಅನುಮೋದನೆ ನೀಡಿ ಕಾರ್ಯನಿರ್ವಹಿಸುತ್ತಿರುವ ಅತಿಥಿ ಉಪನ್ಯಾಸಕರನ್ನ ಸೃಜಿಸಿದ ಹುದ್ದೆಗಳಲ್ಲಿ ವಿಲೀನಗೊಳಿಸಿ ಸಕ್ರಮಾತಿ ಮಾಡುವ ಕುರಿತು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ನಮ್ಮ ಹೋರಾಟ ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ಸರ್ಕಾರ ನಮ್ಮತ್ತ ಗಮನ ಹರಿಸುತ್ತಿಲ್ಲ. ಆದ್ದರಿಂದ ಇಂದು ನಾವು ಪೊರಕೆ ಹಿಡಿದು ಕಸ ಗುಡಿಸಿ ಪ್ರತಿಭಟಿಸುತ್ತಿದ್ದೇವೆ. ಅತಿಥಿ ಉಪನ್ಯಾಸಕರನ್ನ ಜೀತದ ಆಳುಗಳ ರೀತಿ ನಡೆಸಿಕೊಳ್ಳುತ್ತಿದ್ದಾರೆ. ನಮಗೆ ಯಾವುದೇ ಸೇವಾ ಭದ್ರತೆ ಇಲ್ಲ, ಪೆನ್ಷನ್ ಸಹ ಇಲ್ಲ. ಒಟ್ಟಿನಲ್ಲಿ ಯಾವುದೇ ಸರ್ಕಾರದ ಸೌಲಭ್ಯವಾಗಲಿ ಭದ್ರತೆಯಾಗಲಿ ಇಲ್ಲ ಎಂದ ಅವರು, ನಮ್ಮ ಬೇಡಿಕೆ ಈಡೇರಿಸಲು ಮುಂದಾಗದಿದ್ದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ನಮ್ಮ ಅತಿಥಿ ಉಪನ್ಯಾಸಕರ ಹೋರಾಟ ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಈ ಒಂದು ಹೋರಾಟವನ್ನು, ನಮ್ಮ ಹೋರಾಟಕ್ಕೆ ಸರ್ಕಾರ ಯಾವುದೇ ಗಮನ ಕೊಡದೆ ನಮ್ಮ ಒಂದು ಬೇಡಿಕೆಗೆ ಈಡೇರಿಸದ ಕಾರಣಕ್ಕಾಗಿ ನಾವಿವತ್ತು ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸರ್ಕಾರಕ್ಕೆ ಇದು ಬಿಸಿ ಮುಟ್ಟುವ ಕೆಲಸ. ಇನ್ನು ಮುಂದೆ ನಮ್ಮ ಹೋರಾಟ ನಾನಾ ಥರದಾದ ಹೋರಾಟ ಇರುತ್ತದೆ. ನಾಳೆ ಟಮಟೆ ಆಗಿರ್ಬೋದು, ಮತ್ತು ಹಲಗೆ ಬಾರಿಸೋದ್ರ ಮೂಲಕ ಆಗಿರ್ಬೋದು, ಧ್ವನಿ ಪ್ರದರ್ಶನ ಆಗಿರ್ಬೋದು, ಮತ್ತು ಪಂಚಿ ಮೆರವಣಿಗೆ ಆಗಿರ್ಬೋದು, ಅಥವಾ ಅರೆಬತ್ಲಿ ಮೆರವಣಿಗೆ ಆಗಿರ್ಬೋದು. ಇವು ಹೋರಾಟಕ್ಕೆ ಯಾವುದೇ ಕಾರಣಕ್ಕೆ ಹಿಂಸರಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಸರ್ಕಾರಕ್ಕೆ ನಾವು ಇಲ್ಲಿ ಹೇಳಲು ಇಷ್ಟಪಡ್ತೀವಿ. ಉಪನ್ಯಾಸಕರನ್ನು ಒಂದು ಜೀತದಾಳ ಪದ್ಧತಿಯಲ್ಲಿ ನಮಗೆ ಬಳಸ್ಕೊಳ್ತಿದ್ದಾರೆ. ಯಾವುದೇ ಥರದ ನಮಗೆ ಒಂದು ಸೇವಾ ಭದ್ರತೆ ಇಲ್ಲ, ಒಂದು ಪೆನ್ಷನ್ ಇಲ್ಲ, ಒಂದು ಯಾವುದೇ ಒಂದು ಯಾವುದೇ ಆಗಲಿ ನಮಗೆ ಸರ್ಕಾರದಿಂದ ಇರೋ ಸೌಲಭ್ಯಗಳು ಯಾವುದೂ ಇಲ್ಲ. ಹೀಗಾಗಿ ನಮ್ಮ ಬೇಡಿಕೆಗಳಿಗೆ ಈಡೇರಿಸದಿದ್ದರೆ ನಾವು ಮುಂದೆ ಆಗುತ್ತ ಉಗ್ರ ಹೋರಾಟಕ್ಕೆ ಅದು ಸರ್ಕಾರನೇ ಹೊಣೆ ಆಗುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ.
ರಾಜ್ಯಾದ್ಯಂತ ಅತಿಥಿ ಉಪನ್ಯಾಸಕರು ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತಿರುವುದೇ ಸೇವಾ ಕಾಯಮಾತಿಗಾಗಿ. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಸೇವೆ ಸಲ್ಲಿಸುತ್ತಿದ್ದೇವೆ. ಕನಿಷ್ಠ ವೇತನದಲ್ಲಿ ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸರ್ಕಾರಕ್ಕೆ ಸಾಕಷ್ಟು ಹಣ ಉಳಿತಾಯ ಮಾಡಿದ್ದೇವೆ. ಈ ವೇತನ ನಮಗೆ ಯಾವುದಕ್ಕೂ ಸಾಲುವುದಿಲ್ಲ. ಬೆಳಗಾವಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಟ್ಟಿಕೊಂಡು ಬಿಸಿಲಲ್ಲಿ ಹೋರಾಟ ಮಾಡಿದ ಅತಿಥಿ ಉಪನ್ಯಾಸಕರಿಗೆ ಸಿಕ್ಕಿದ್ದು ಬರೀ ಆಶ್ವಾಸನೆಗಳು. ಆದ್ದರಿಂದ ನಮ್ಮ ಬೇಡಿಕೆ ಈಡೇರುವವರೆಗೆ ಈ ಧರಣಿ ಎನ್ನುತ್ತಾರೆ ಪ್ರತಿಭಟನಾ ನಿರತ ಅತಿಥಿ ಉಪನ್ಯಾಸಕಿ ನಾಗವೇಣಿ ಹಿರೇಮಠ್.
ಬೆಳಗಾವಿಯಲ್ಲಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಅತಿಥಿ ಉಪನ್ಯಾಸಕರು ನಾವು ಹೋಗಿ ಅಷ್ಟು ಬಿಸಿಲಲ್ಲಿ ಏನಂತಂದ್ರ ಎಷ್ಟೋ ಸಣ್ಣ ಮಕ್ಕಳನ್ನ ತಗೊಂಡು ಕೂಡ ಅಲ್ಲಿ ಹೋಗಿ ಕೂತು ನಾವು ಧರಣಿ ಮಾಡಿದೀವಿ. ಸರ್ಕಾರ ಅಲ್ಲಿ ಕೂಡ ನಮ್ಗೆ ಇನ್ನ ಆಶ್ವಾಸನೆ ಕೊಡ್ತು, ಬರೀ ನಾವು ಇನ್ನ ಲಿಖಿತ ರೂಪದಲ್ಲಿ ಕೊಡೋದಕ್ಕೆ ತಯಾರಿಲ್ಲ, ಬರೀ ನಾವು ಮಾಡ್ತೀವಿ, ನೀವು ಹೋಗ್ರಿ, ನಿಮ್ಮ ಧರಣಿಯನ್ನ ಹಿಂತೆಗೆದುಕೊಳ್ಳಿ ಅಂತ ಹೇಳುತ್ತೆ. ಎಲ್ಲಿವರೆಗೂ ನಮಗೆ ಲಿಖಿತವಾದಂತ ಆದೇಶ ಬರೋದಿಲ್ಲ ಅಲ್ಲಿವರೆಗೂ ನಮ್ಮ ಧರಣಿಯನ್ನ ನಾವು ಹಿಂತೆಗೆದುಕೊಳ್ಳಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಬೇಡಿಕೆ ಮುಖ್ಯವಾಗಿ ಖಾಯಮಾತಿ ಅಷ್ಟೇ. ಖಾಯಮಾತಿಯನ್ನ ನಮಗೆ ಮಾಡ್ಬೇಕು ಅಂತ. ಎಷ್ಟು ದಿನ ಹೀಗೆ ಟೆಂಪ್ರರಿ ಅಯ್ಯ ಏನಂದ್ರೆ ಒಂದು ವರ್ಷಿಗೆ ವರ್ಷಿಗೆ ಏನಂದ್ರೆ ಅವರು ನಮ್ಮನ್ನ ತಗೋತಾರೆ, ಮತ್ತೆ ವರ್ಕ್ ಲೋಡ್ ಇಲ್ಲ ಅಂದಾಗೆ ನಾವು ಏನ್ ಮಾಡ್ಬೇಕಂದ್ರೆ ಮತ್ತೆ ಬಿಟ್ಟು ಬರಬೇಕು. ಮಧ್ಯದಲ್ಲೇ ಅದು ಒಂದ್ ತಿಂಗಳಾಗ್ಲಿ ಎರಡು ತಿಂಗಳಾಗ್ಲಿ ನಾವು ಜಾಯ್ನ್ ಆಗಿ ಅಲ್ಲಿ ವರ್ಕ್ ಲೋಡ್ ಹೋಯ್ತು ಅಂತಂದಾಗ ನಾವು ವಾಪಸ್ ಮತ್ತೆ ಮನೆಗೆ ಬರಬೇಕು. ಹಾಗಾದ್ರೆ ಮತ್ತೆ ಅವ್ರು ಮತ್ತೆ ಕರೆದು ನಮ್ಗೆ ನಾವಲ್ಲಿ ಸೆಲೆಕ್ಷನ್ ಆಗೋವರೆಗೂ ಅಷ್ಟುವರೆಗೂ ನಾವು ನಿರುದ್ಯೋಗಿಗಳೇ. ಯಾಕಂದ್ರೆ ಎಲ್ಲ ಬೇರೆ ಇಲಾಖೆಗಳಲ್ಲಿ ಸಾಕಷ್ಟು ಏನಂತಂದ್ರೆ ಇರುವಂತಹ ತಾಂತ್ರಿಕ ಸಮಸ್ಯೆಗಳೇನಿದೆ ಅದನ್ನೆಲ್ಲ ಬಗೆಹರಿಸಿ ಖಾಯಮಾತಿ ಮಾಡಿದೆ ಅಂದ ಮೇಲೆ ನಮ್ಗೆ ಯಾಕೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ? ಸಂವಿಧಾನವನ್ನೇ ತಿದ್ದುಪಡಿ ಮಾಡುವಂತ ಅಂತಂದ್ರೆ ವ್ಯವಸ್ಥೆ ಇದೆ ಈ ಒಂದು ಆಧುನಿಕ ಯುಗದಲ್ಲಿ. ಹಾಗಾದ್ರೆ ನೀವು ಕಾನೂನುಗಳನ್ನು ತಿದ್ದಕ್ಕಾಗ್ತಾ ಇಲ್ವಾ? ನಿಮ್ಗೆ ಬೇಕಾದಂತ ಕಾನೂನುಗಳನ್ನು ನೀವು ಎಷ್ಟು ಬೇಗ ತಿದ್ದುಕೊಳ್ತೀರಾ, ನಿಮ್ಮ ಸ್ಯಾಲ್ರಿ ಹೆಚ್ಚಿಗೆ ಮಾಡ್ಕೋತೀರಿ. ಆದ್ರೆ ನಮ್ಮ ಒಂದು ಪರಿಸ್ಥಿತಿಯನ್ನ ಇಷ್ಟು ವರ್ಷಗಳ ಕಾಲ ನಾವು ಇಷ್ಟು ಹೋರಾಟ ಮಾಡ್ತಾ ಬಂದ್ರು ಕೂಡ ನಮ್ಮ ಪರಿಸ್ಥಿತಿಗೆ ನೀವು ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಸರ್ಕಾರ ಈಗ ಬಂದಂತಹ ಸರ್ಕಾರ ಏನಿದೆ, ಹಿಂದಿನ ಅವರೇ ವಿರೋಧ ಪಕ್ಷದಾಗಿದ್ದಾಗ ಅವರೇ ಹೇಳಿದ್ದಾರೆ ಅತಿಥಿ ಉಪನ್ಯಾಸ ಸಮಸ್ಯೆಗಳನ್ನ ಬಗೆಹರಿಸಬೇಕು ಆಡಳಿತ ಪಕ್ಷ, ಅದರಲ್ಲಿ ರೂಲ್ಸ್ ಇದೆ ಅಂತ, ಆ ಅವಕಾಶ ಇದೆ, ಆ ಕಾನೂನನ್ನ ತಿದ್ದುಪಡಿ ಮಾಡಿ ನೀವು ಮಾಡಿ ಅಂತ. ಹಾಗಾದ್ರೆ ಅದೇ ಸರ್ಕಾರ ಇವತ್ತು ಏನಂದ್ರೆ ಆಡಳಿತ ಪಕ್ಷವಾಗಿ ಅಧಿಕಾರಕ್ಕೆ ಬಂದಿದೆ, ಸಾಕಷ್ಟು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ ಸರ್ಕಾರ. ಸೊ ಹಾಗೆ ನಮ್ಮದು ಒಂದು ಕೂಡ ನಮ್ಮ ಬೇಡಿಕೆಯನ್ನು ಕೂಡ ತಕ್ಷಣಕ್ಕೆ ಏನಂದ್ರೆ ಈಡೇರಿಸಬೇಕು ಅಂತ.
ಈವರೆಗೆ ಸರ್ಕಾರದ ಗಮನ ಸೆಳೆಯಲು ನಾವು ಹಂತ ಹಂತವಾಗಿ ಪ್ರತಿಭಟನೆ ಧರಣಿಗಳನ್ನು ಕೈಗೊಂಡಿದ್ದೇವೆ. ಆದರೆ ಇಪ್ಪತ್ತು ದಿನಗಳಾದರೂ ನಮ್ಮ ಯಾವ ಪ್ರತಿಭಟನೆಗಳಿಗೂ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟದ ಆಯಾಮಗಳನ್ನು ಬದಲಿಸಿ ಹೊಸ ಹೊಸ ರೀತಿಯಲ್ಲಿ ಹೋರಾಟಕ್ಕೆ ಇಳಿಯುತ್ತೇವೆ. ನಮ್ಮ ಬೇಡಿಕೆಗಳು ಈಡೇರುವವರೆಗೆ ಈ ಹೋರಾಟ ನಿಲ್ಲುವುದಿಲ್ಲ ಎನ್ನುತ್ತಾರೆ ಕಲಬುರಗಿ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘದ ಪ್ರಧಾನ ಕಾರ್ಯದರ್ಶಿ ರಮೇಶ್ ಕವಡೆ.
ಸರ್ಕಾರ ಏನಂದ್ರೆ ಎಲ್ಲಿವರೆಗೂ ನಮ್ಮ ಬೇಡಿಕೆಯನ್ನ ಒಂದು ಒಂದೇ ಬೇಡಿಕೆ ಏನಿದೆ ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ಹೋರಾಟವನ್ನ ಮಾಡ್ಕೊಂಡು ಬಂದೀವಿ. ಸರ್ಕಾರ ನಮಗೆ ಸಣ್ಣ ಪುಟ್ಟ ಬೇಡಿಕೆಗಳನ್ನ ಈಡೇರಿಸಿ ನಮಗೇನಂದ್ರೆ ಆ, ಕಣ್ಣಿಗೆ ಮಣ್ಣು ಒರೆಸ್ತಕ್ಕಂಥ ಕೆಲಸವನ್ನ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದೆ. ನಮ್ಮ ಜೀತದಾಳುಗಳಂತೆ ಇವತ್ತು ಇಲ್ಲಿವರೆಗೆ ದುಡ್ಕೊಂಡು ಬಂದಿರತಕ್ಕಂಥ ರೀತಿಯಲ್ಲಿ ನಾವು ಏನಂದ್ರೆ ಇವತ್ತು ದುಡಿತಾ ಇದ್ದೀವಿ ಅಂತಕ್ಕಂಥದ್ದು. ಆದರೆ ಇವತ್ತು ನಾವು ಕಡೆ ಗಟ್ಟಿಯಾಗಿರ್ತಕ್ಕಂಥ ಒಂದೇ ನಿರ್ಧಾರ ಏನಂದ್ರೆ ಸರ್ಕಾರ ಹಲವಾರು ಕ್ಷೇತ್ರಗಳಲ್ಲಿ ಈಗ ಬಂದಿರತಕ್ಕಂಥ ಸರ್ಕಾರನು ಸಹಿತ ಏನ್ ಮಾಡ್ತಾ ಇದೆ ಅಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲಿ ಸೇವಾ ಖಾಯಮಾತಿಯನ್ನ ಮಾಡ್ತಾ ಇದೆ, ಸೇವಾ ಭದ್ರತೆಯನ್ನ ನೀಡ್ತಾ ಇದೆ. ಅದೇ ಮಾದರಿಯಲ್ಲಿ ನಮಗೂ ಸಹಿತ ಮಾಡ್ಬೇಕಂತಕ್ಕಂಥ ಕಾರಣಕ್ಕಾಗಿ ಹೋರಾಟವನ್ನ ನಾವು ಅತ್ಯಂತ ತೀವ್ರಗೊಳಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿದೆ. ಸರ್ಕಾರ ನಮ್ಮ ಕೂಗನ್ನ ಕೇಳ್ತಾ ಇಲ್ಲ. ಇಪ್ಪತ್ತೊಂದು ದಿನ ಆದರೂ ಸಹಿತ ನಮ್ಮ ಕೂಗು ಕೇಳಲಿಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ. ಆದ್ರೆ ಇದು ಹಿಂಗೇನೆ ಆಯ್ತಂದ್ರೆ ನಾವು ಎಲ್ಲಿವರೆಗೆ ನಮ್ಮ ಬೇಡಿಕೆಯನ್ನ ಈಡೇರಿಸಲ್ಲ ಅಲ್ಲಿವರೆಗೂ ನಾವು ಈ ಟೆಂಟ್ ಅನ್ನ ತೆಗೆಯಲ್ಲ ಅಂತಕ್ಕಂಥದ್ದು ಅಥವಾ ಮುಷ್ಕರವನ್ನ ಹಿಂತೆಗೆದುಕೊಳ್ಳಲ್ಲ, ಕ್ಲಾಸನ್ನ ಬೈಕಟ್ ಮಾಡುವುದರ ಮೂಲಕವಾಗಿ ಇವತ್ತೇನ್ ಮಾಡ್ತೇವೆ ಅಂದ್ರೆ ನಾವು ಇಪ್ಪತ್ತೊಂದನೇ ದಿನ ಧರಣಿಯನ್ನ ಧರಣಿಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಹಿಂದಿನ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಏನಾಗಿದ್ದಾರೆ ಅಂದ್ರೆ ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇ ಈ ಸುವರ್ಣಸೌಧದಲ್ಲಿ ಮಾತಾಡಿರ್ತಕ್ಕಂಥ ವಿಡಿಯೋ ಇದೆ. ಆ ಸುವರ್ಣಸೌಧದಲ್ಲಿ ಏನ್ ಮಾತಾಡಿದ್ರೆ ಅಂದ್ರೆ, ಸರ್ಕಾರ ಯಾವ್ದಾದ್ರು ಏನಂದ್ರೆ ನಿಯಮಾವಳಿಯಲ್ಲಿ ಈ ಪದವಿ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಅತಿಥಿ ಉಪನ್ಯಾಸಕರನ್ನ ನೀವು ಖಾಯಮಾತಿ ಮಾಡಿ ಅಂತಕ್ಕಂಥದ್ದನ್ನ ಸರ್ಕಾರದ ಮೇಲೆ ಒತ್ತಡ ತಂದು ಸುಮಾರು ಅರ್ಧ ಗಂಟೆಗಳ ಕಾಲ ಸರ್ಕಾರದ ಗಮನವನ್ನು ಸೆಳೆದಿರ್ತಕ್ಕಂಥವ್ರಾಗಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಅವರೇ ಅಧಿಕಾರದಲ್ಲಿದ್ದಾರೆ, ಅವರೇ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಅವತ್ತು ಆಡಿರ್ತಕ್ಕಂಥ, ಯಾಕಂದ್ರೆ ನುಡಿದಂತೆ ನಡೀತಕ್ಕಂಥ ಸರ್ಕಾರ ಇದು. ಈಗಾಗಲೇ ಐದು ಗ್ಯಾರಂಟಿಗಳನ್ನ ಸರ್ಕಾರ ಜಾರಿಗೆ ತಂದಿದೆ. ನುಡಿದಂತೆ ನಡೀತಕ್ಕಂಥ ಸರ್ಕಾರ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಆರನೇ ಗ್ಯಾರಂಟಿಯಾಗಿ ಈ ಅತ್ಯಂತ ಹೀನಾಯವಾಗಿರ್ತಕ್ಕಂಥ ಸ್ಥಿತಿಯಲ್ಲಿದ್ದೀವಿ ಅತಿಥಿ ಉಪನ್ಯಾಸಕರು. ಯಾಕಂದ್ರೆ ಎಲ್ಲರೂ ಏನಂದ್ರೆ M Phil, P H D, NET, SET ಎಲ್ಲವನ್ನ ಮಾಡ್ಕೊಂಡು ಎಲಿಜಿಬಲ್ ಆಗಿರ್ತಕ್ಕಂಥ ಎಲ್ಲ ಪದವಿ ಕಾಲೇಜುಗಳಿಗೆ ಕೆಲಸ ಮಾಡ್ತಕ್ಕಂಥ ಎಲಿಜಿಬಲ್ ಆಗಿರ್ತಕ್ಕಂಥ ನಾವುಗಳು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿ ಈಗ ಏನಂದ್ರೆ ಅಂತಿಮವಾಗಿ ಏನಂದ್ರೆ ರಿಟೈರ್ಮೆಂಟ್ ಆಗ್ತಕ್ಕಂಥ ಒಂದು ವಯಸ್ಸಿಗೂ ಸಹಿತ ಬಹಳಷ್ಟು ಜನ ಬಂದಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಸರ್ಕಾರ ನಮ್ಮ ಈ ಕೂಗನ್ನ ಅಥವಾ ನಮ್ಮ ಬೇಡಿಕೆಯನ್ನ ಈ ಒಂದು ತಕ್ಷಣವೇ ಈಡೇರಿಸಬೇಕಂತಕ್ಕಂಥ ಕಾರಣಕ್ಕಾಗಿ ಇವತ್ತು ನಾವು ಮತ್ತೆ ಸರ್ಕಾರ ಎಲ್ಲಿವರೆಗೂ ನಮ್ಮ ಬೇಡಿಕೆ ಈಡೇರಿಸಲ್ಲ ಅಲ್ಲಿವರೆಗೆ ನಾವು ಈ ಮುಷ್ಕರವನ್ನ ಮುಂದುವರಿಸ್ತೀವಿ.
ಈ ಅತಿಥಿ ಉಪನ್ಯಾಸಕರಲ್ಲಿ ಸಾವಿರಾರು ಉಪನ್ಯಾಸಕರು ವಯೋಮಿತಿ ಮೀರಿದ ಮತ್ತು ಮೀರುತ್ತಿರುವವರು ಇದ್ದಾರೆ. ಈಗ ಅತಿಥಿ ಉಪನ್ಯಾಸಕರಿಗೆ ಸೇವಾ ಕಾಯಮಾತಿ ಇಲ್ಲದೆ ನಮ್ಮೆಲ್ಲರ ಬದುಕು ಅಭದ್ರತೆಯಲ್ಲಿದೆ. ಸರ್ಕಾರ ಈ ಹಿಂದೆ ಸೇವೆ ಸಲ್ಲಿಸಿದ ಅತಿಥಿ ಉಪನ್ಯಾಸಕರನ್ನ, ಅರೆಕಾಲಿಕ ಅತಿಥಿ ಉಪನ್ಯಾಸಕರನ್ನ, ಜೆಒಸಿ ಸೇವೆ ಸಲ್ಲಿಸಿದ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯನ್ನ, ಮೊರಾರ್ಜಿ ದೇಸಾಯಿ ಶಾಲೆಗಳಲ್ಲಿ ಸೇವೆ ಸಲ್ಲಿಸಿದ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯನ್ನ, ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ದಿನಕೂಲಿ ವೈದ್ಯರುಗಳನ್ನ, ಅರೆ ವೈದ್ಯಕೀಯ ಸಿಬ್ಬಂದಿ ವರ್ಗ ಮತ್ತು ವಾಹನ ಚಾಲಕರನ್ನ ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ನೌಕರರಿಗೆ ಕಾಯಮಾತಿ ನೀಡಲು ತೆಗೆದುಕೊಂಡ ದೃಢ ನಿರ್ಧಾರವನ್ನ ರಾಜ್ಯ ಸರ್ಕಾರ ಅತಿಥಿ ಉಪನ್ಯಾಸಕರ ವಿಷಯದಲ್ಲೂ ಕೂಡ ತೆಗೆದುಕೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಮನವಿ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.